ಅಲ್ಲಿ ಆಡಳಿತ ಏನಾದರೂ ವಿಫಲವಾಯ್ತಾ? ಬುಲ್ಡೋಸರ್ ಬಾಬಾ ಅಂತ ಕೂಡ ಕರೀತಾರೆ. ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು, ನನ್ನ ಕಾರ್ಯಕರ್ತರ ನೋವು ನನ್ನ ನೋವು ಕೂಡ. ಹೊಸ ಸಂಚಲನವನ್ನೇ ರಾಜ್ಯ ರಾಜಕಾರಣದಲ್ಲಿ ಸೃಷ್ಟಿ ಮಾಡಿದೆ. ಲೋಕಸಭಾ ಚುನಾವಣೆಯಲ್ಲಿ bjp ಗೆ ಆಘಾತಕಾರಿ ಹಿನ್ನಡೆಯಾಗಿದೆ. ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಒಂದೂವರೆ ತಿಂಗಳಲ್ಲಿ uttarpradesh ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಈಗ ಸೃಷ್ಟಿಯಾಗಿರುವಂಥದ್ದು. ಚುನಾವಣೆ ಹಿನ್ನಡೆ ಬಳಿಕ ಸಿಎಂ Yogi Adityanath ತಲೆದಂಡವಾಗಲಿದೆ ಎಂಬ ವದಂತಿಗಳು ಈಗಾಗಲೇ ಹರಿದಾಡ್ತಾ ಇದೆ. ಉಪಮುಖ್ಯಮಂತ್ರಿ Keshav Prasad ಮೌರ್ಯ ಅವರು bjp ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರನ್ನ ಭೇಟಿ ಮಾಡಿರುವುದು ಮತ್ತಷ್ಟು ಈಗ ಕುತೂಹಲವನ್ನ ಹೆಚ್ಚು ಮಾಡಿರುವಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಲೋಕಸಭಾ ಚುನಾವಣಾ ಬಳಿಕ uttarpradesh bjp ಆಂತರಿಕ ಬೇಗುದಿಯಲ್ಲಿ ಬೇಯ್ತಾ ಇದೆ. ಪಕ್ಷದ ರಾಜ್ಯಾಧ್ಯಕ್ಷ ಭೂಪೇಂದ್ರ ಸಿಂಗ್ ಚೌಧರಿ ಮತ್ತು ಪ್ರಧಾನಿ ನರೇಂದ್ರ modi ಅವರನ್ನ ಭೇಟಿ ಮಾಡಿದ್ದಾರೆ. ರಾಜಕೀಯವಾಗಿ ನಿರ್ಣಾಯಕವಾದಂತಹ ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಸಂಬಂಧಪಟ್ಟಂತೆ ಹಲವು ವಿಷಯಗಳ ಬಗ್ಗೆ ಚರ್ಚೆಯನ್ನು ನಡೆಸಿದ್ದಾರೆ ಅಂತ ಮೂಲಗಳು ಕೂಡ ವರದಿಯನ್ನ ಮಾಡಿರುವಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಭಿನ್ನಮತದ ಅಲೆ ನಡುವೆ uttarpradesh ಮುಖ್ಯಮಂತ್ರಿ Yogi Adityanath ಅವರು ರಾಜ್ಯಪಾಲರಾದ ಪಟೇಲ್ರವನ್ನ ಭೇಟಿ ಮಾಡಿರುವುದು ಕುತೂಹಲವನ್ನ ಮೂಡಿಸಿರುವಂಥದ್ದು ನೋಡ್ತಾ ಇದ್ದೀವಿ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ. ಯಾಕಂತ ಹೇಳಿದ್ರೆ ಅಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಿದ್ರು, ಉದ್ಘಾಟನೆ ಕೂಡ ಆಯಿತು. ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ, ಏಕಾಂಗಿಯಾಗಿ ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ bjp ಒಂದು ಕನಸನ್ನ ಇಟ್ಕೊಂಡಿತ್ತು. ಆ ಕನಸಿಗೆ ತಣ್ಣೀರನ್ನ ಎರಚಿದ್ದು ಯಾರಂತ ಹೇಳಿದ್ರೆ ಉತ್ತರ ಪ್ರದೇಶದ ಮತದಾರ ಪ್ರಭುಗಳು. ಅಲ್ಲಿ ಆಡಳಿತ ಏನಾದರೂ ವಿಫಲವಾಯ್ತಾ? ಅಲ್ಲಿರೋದು Yogi Adityanath ಸರ್ಕಾರ. ನಾವು ನೋಡ್ತಾ ಇದ್ದೀವಿ, ಬುಲ್ಡೋಸರ್ ಬಾಬಾ ಅಂತ ಕೂಡ ಕರೀತಾರೆ Yogi Adityanath ಅವರಿಗೆ. ಇನ್ನು ಸಾಮಾಜಿಕ ಜಾಲತಾಣ ಖಾತೆಯಲ್ಲಿ DCM ಆಗಿರುವಂತಹ ಮೌರ್ಯರವರು ಅವರ ಕಚೇರಿಯಿಂದ ಒಂದು ಪೋಸ್ಟನ್ನು ಹಾಕಿದ್ದಾರೆ. ಏನಂತ ಹೇಳಿದ್ರೆ, ಸರ್ಕಾರಕ್ಕಿಂತ ಸಂಘಟನೆ ದೊಡ್ಡದು, ನಮಗೆ ಸರ್ಕಾರ ಮುಖ್ಯ ಅಲ್ಲ, ನಮ್ಮ ಸಂಘಟನೆ ಇದೆಯಲ್ಲ ಅದು ನಮಗೆ ತುಂಬ ದೊಡ್ಡದು, ನನ್ನ ಕಾರ್ಯಕರ್ತರ ನೋವು ನನ್ನ ನೋವು ಕೂಡ, ಸಂಘಟನೆಗಿಂತ ಯಾರೂ ದೊಡ್ಡವರಲ್ಲ, ಕಾರ್ಯಕರ್ತರೇ ಹೆಮ್ಮೆ ಅಂತ ಈಗಾಗಲೇ ಟ್ವೀಟ್ ಕೂಡ ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ ಮೌರ್ಯ ಅವರ ದಿಲ್ಲಿ ಪ್ರವಾಸ ಹೊಸ ಸಂಚಲನವನ್ನೇ ರಾಜ್ಯ ರಾಜಕಾರಣದಲ್ಲಿ ಸೃಷ್ಟಿ ಮಾಡಿದೆ ಉತ್ತರ ಪ್ರದೇಶದಲ್ಲಿ. ಇನ್ನು ಮೌರ್ಯ ಅವರು ಉತ್ತರ ಪ್ರದೇಶದ DCM ಆಗಿ ಎರಡನೇ ಅವಧಿಗೆ ಅಧಿಕಾರವನ್ನು ನಡೆಸ್ತಾ ಇದ್ದಾರೆ. 2017ರ ವಿಧಾನಸಭಾ ಚುನಾವಣೆಯಲ್ಲಿ Yogi Adityanath ನೇತೃತ್ವದ ಸರ್ಕಾರದಲ್ಲಿ 312 ಸೀಟ್ಗಳನ್ನು ಗೆದ್ದು bjp ಅಧಿಕಾರ ಹಿಡಿದಾಗ ಮೌರ್ಯ ಅವರು ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದರು. ಇನ್ನು 2022ರ ವಿಧಾನಸಭಾ ಚುನಾವಣೆಯಲ್ಲಿ ಮೌರ್ಯರವರು ಸೋಲನ್ನು ಕಾಣ್ತಾರೆ. ಅವರನ್ನ ವಿಧಾನ ಪರಿಷತ್ಗೆ ಆಯ್ಕೆ ಮಾಡುವ ಮೂಲಕ ಅವರನ್ನ ಉಪಮುಖ್ಯಮಂತ್ರಿ ಹುದ್ದೆಯಲ್ಲಿ ಮುಂದುವರಿಸಲಾಗುತ್ತೆ.
ನಾವು ನೋಡ್ಬೋದು, ಕಳೆದ ಜೂನ್ 14ರಂದು ಲಕ್ನೋನಲ್ಲಿ ನಡೆದಂತಹ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಸಮಿತಿಯಲ್ಲಿ ಸಿಎಂ Yogi Adityanath ರವರು ಲೋಕಸಭಾ ಚುನಾವಣೆಯ ಹಿನ್ನಡೆಗೆ ಅತಿಯಾದ ಆತ್ಮವಿಶ್ವಾಸ ಕಾರಣ ಅನ್ನೋ ಒಂದು ವ್ಯಾಖ್ಯಾನವನ್ನ ಹೇಳಿದ್ರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸೋತ ಅಭ್ಯರ್ಥಿಗಳು ಸೇರಿದಂತೆ ರಾಜ್ಯ bjpಯ ಹಲವು ನಾಯಕರು Yogi Adityanath ಅವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ರು. ತಮ್ಮ ಸೋಲಿಗೆ Yogi Adityanath ಕಾರಣ, ಇನ್ಯಾರೂ ಅಲ್ಲ, ಯೋಗಿಯವರೇ ಕಾರಣ. ಅವರ ಆಡಳಿತ ಇದೆಯಲ್ಲ, ಆಡಳಿತದ ವೈಖರಿ ಇದೆಯಲ್ಲ, ಅದಕ್ಕೆ ನಮ್ಮ ಸೋಲಾಯಿತು ಅನ್ನೋ ಒಂದು ಆರೋಪವನ್ನು ಕೂಡ ತೆರೆಮರೆಯಲ್ಲಿ ಮಾಡ್ತಾ ಇರುವಂಥದ್ದು ಕಾಣ್ತಾ ಇದೆ. ಇನ್ನು ರಾಜ್ಯದಲ್ಲಿ 10 ಸ್ಥಾನಗಳಿಗೆ ನಡೆಯುವಂತಹ ವಿಧಾನಸಭಾ ಉಪಚುನಾವಣೆಯಲ್ಲಿ ಉತ್ತಮ ಸಾಧನೆ ತರುವುದು ಅವರ ಪ್ರಮುಖ ಆದ್ಯತೆಯಾಗಿದೆ ಅಂತ ಈಗಾಗಲೇ bjpಯ ಉನ್ನತ ಮೂಲಗಳು ಕೂಡ ತಿಳಿಸಿರುವಂಥದ್ದು. ಚುನಾವಣಾ ಆಯೋಗ ಶೀಘ್ರದಲ್ಲೇ ಚುನಾವಣೆ ದಿನಾಂಕವನ್ನು ಕೂಡ ಪ್ರಕಟ ಮಾಡೋ ಸಾಧ್ಯತೆ ಕೂಡ ಹೆಚ್ಚಾಗಿರುವಂಥದ್ದು. ಇನ್ನು uttarpradeshದಲ್ಲಿ ಏನೆಲ್ಲ ಬದಲಾವಣೆಯಾಗುತ್ತೆ ಅಂತ ಕಾದ್ ನೋಡಬೇಕಾಗತ್ತೆ.